PET plastic bottle, tin plate ಕ್ಯಾನ್ಗಳು, ಅಲ್ಯೂಮಿನಿಯಂ ಕ್ಯಾನ್ಗಳು, ಪೇಪರ್ ಕ್ಯಾನ್ಗಳು ಸೇರಿದಂತೆ ವಿವಿಧ ಸುತ್ತಿನ ಕ್ಯಾನ್ಗಳನ್ನು ಮುಚ್ಚಲು ಇರ 20 ಯಂತ್ರವು ಅನ್ವಯಿಸುತ್ತದೆ. ಇದು ಆಹಾರ, ಔಷಧ, ಹಾಲಿನ ಪುಡಿ ಮತ್ತು ರಾಸಾಯನಿಕ ಕೈಗಾರಿಕೆಗಳಿಗೆ ಸೂಕ್ತವಾದ ಪ್ಯಾಕೇಜಿಂಗ್ ಸಾಧನವಾಗಿದೆ. ಯಂತ್ರದ ಎರಡು ಕೆಲಸ ಮಾಡುವ ಮೋಡ್ಗಳು ಲಭ್ಯವಿವೆ: ನಿರ್ವಾತ ಮತ್ತು ಸಾರಜನಕವನ್ನು ತುಂಬುವ ಸೀಲಿಂಗ್ ಮತ್ತು ನಿರ್ವಾತ ಸೀಲಿಂಗ್. ನಿರ್ವಾತ ಸಾರಜನಕವನ್ನು ತುಂಬುವ ಕ್ರಮದಲ್ಲಿ, ಉಳಿದಿರುವ ಆಮ್ಲಜನಕದ ಅಂಶವು 3% ವಾಟರ್ ಸೀಲಿಂಗ್ಗಿಂತ ಕಡಿಮೆ ತಲುಪಬಹುದು.